Hi friends, welcome back to Shriveda Education channel. ಇಂದು ನಾನು ವಿಜ್ಞಾನದಲ್ಲಿ ಕಂಡುಬರುವಂಥ ಪ್ರಮುಖವಾದ ಪ್ರಶ್ನೆಗಳನ್ನು ಡಿಸ್ಕಸ್ ಮಾಡ್ತಾ ಇದ್ದೀನಿ. ಮುಂಬರುವ TET, gpstr, HSTRಗಳಿಗೆ ಈ ಪ್ರಶ್ನೆಗಳು ಸಹಾಯ ಆಗಬಹುದು. ಇದರ ಜೊತೆಗೆ ಈ ಹಿಂದೆ ಕೇಳಿದಂಥ ಪ್ರಶ್ನೆಗಳನ್ನು ಕೂಡ ಡಿಸ್ಕಸ್ ಮಾಡಿದ್ದೀನಿ. ಹಾಗಾಗಿ ವಿಡಿಯೋನ ಸ್ಕಿಪ್ ಮಾಡದ ಕೊನೆ ತನಕ ನೋಡ್ರಿ. ಈಗಾಗಲೇ ನಾನು 1ರಿಂದ 30ರವರೆಗಿನ ಪ್ರಶ್ನೆಗಳನ್ನು ಡಿಸ್ಕಸ್ ಮಾಡಿದ್ದೀನಿ. ಯಾರೆಲ್ಲ ವಿಡಿಯೋ ನೋಡಿಲ್ಲ, ಹಿಂದಿನ ವಿಡಿಯೋದಲ್ಲಿದೆ, ಹೋಗಿ ನೋಡ್ರಿ. ಇದು ಅದರ ಮುಂದುವರೆದ ಭಾಗ. ಬನ್ನಿ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. 31ನೇ ಪ್ರಶ್ನೆ, ಜೀವ ವಿಕಾಸದ ಪಿತಾಮಹ ಯಾರು? Option A Theophrastus, option B Aristotle, option C Charles Darwin, option D Dhanvantari. ಹಾಗಾದ್ರೆ ಜೀವ ವಿಕಾಸವನ್ನು ಕಂಡುಹಿಡಿದವರು ಯಾರಂತ ನೋಡೋದರ option C Charles Darwin. Option C is a right answer. ಹಾಗಾದ್ರೆ ಥಿಯೋಫ್ರಾಸ್ಟಸ್, ಅರಿಸ್ಟಾಟಲ್ ಮತ್ತು ಧನ್ವಂತರಿ ಇವ್ರು ಏನೇನು ಕಂಡುಹಿಡಿದಾರ ಅಂತ ನೋಡೋದಾದ್ರ, ಥಿಯೋಫ್ರಾಸ್ಟಸ್ ಕಂಡುಹಿಡಿದದ್ದು ಸಸ್ಯಶಾಸ್ತ್ರ. ಸಸ್ಯಶಾಸ್ತ್ರದ ಪಿತಾಮಹ ಅಂತ ಯಾರನ್ನು ಕರೀತಾರಂದ್ರ ಥಿಯೋಫ್ರಾಸ್ಟಸ್ನವ್ರನ್ನ ಕರೀತಾರ. ನೆಕ್ಸ್ಟ್ ಅರಿಸ್ಟಾಟಲ್ ಏನ್ ಕಂಡುಹಿಡಿದ ಅಂದ್ರ ಪ್ರಾಣಿಶಾಸ್ತ್ರ. ಪ್ರಾಣಿಶಾಸ್ತ್ರ ಜೊತೆಗೆ ಜೀವಶಾಸ್ತ್ರವನ್ನು ಕೂಡ, ಜೀವಶಾಸ್ತ್ರದ ಪಿತಾಮಹ ಅಂತ ಕೂಡ ಕರೀತಾರ, ಜೊತೆಗೆ ಪ್ರಾಣಿಶಾಸ್ತ್ರದ ಪಿತಾಮಹ ಅಂತ ಕೂಡ ಕರೀತಾರ. ನೆಕ್ಸ್ಟ್ ಧನ್ವಂತರಿ ಅವರು ಕಂಡುಹಿಡಿದದ್ದು ಆಯುರ್ವೇದ. ಆಯುರ್ವೇದವನ್ನು ಕಂಡುಹಿಡಿದವರ ಧನ್ವಂತರಿ. ಹಾಗಾಗಿ ಇವನ್ನ ಆಯುರ್ವೇದದ ಪಿತಾಮಹ ಅಂತ ಕೂಡ ಕರೀತಾರ. ಹಾಗಾದ್ರೆ ಜೀವ ವಿಕಾಸವನ್ನು ಕಂಡುಹಿಡಿದವರು ಯಾರಂತ ನೋಡಿದಾರ ಆಪ್ಷನ್ ಸಿ ಚಾರ್ಲ್ಸ್ ಡಾರ್ವಿನ್. ಮುಂದಿನ ಪ್ರಶ್ನೆ, ರಕ್ತದ 32ನೇ ಪ್ರಶ್ನೆ, ರಕ್ತದ ಒತ್ತಡದಂತಹ ಅನೈಚ್ಛಿಕ ಕ್ರಿಯೆಯನ್ನು ನಿಯಂತ್ರಿಸುವ ಹಿಮ್ಮೆದುಳಿನ ಭಾಗ ಯಾವುದು? ಇದು 2022ರ TETಯಲ್ಲಿ ಕೇಳಿದಂತ ಪ್ರಶ್ನೆ ಆಗೈತೆ ನೋಡ್ರಿ. ಹಾಗಾದ್ರೆ option A pons, option B medulla, option C ಅಣು ಮಸ್ತಿಷ್ಕ, ಆಪ್ಷನ್ ಡಿ ಮಹಾಮಸ್ತಿಷ್ಕ. ಇದಕ್ಕೆ ಸರಿಯಾದ ಉತ್ತರ option B is a right answer, medulla is a right answer. ಹಾಗಾದ್ರೆ ಪಾನ್ಸ, ಅಣು ಮಸ್ತಿಷ್ಕ, ಮಹಾಮಸ್ತಿಷ್ಕ ಏನೇನ್ ಮಾಡ್ತಾವ ಅಂತ ನೋಡೋದಾದ್ರ, ರಕ್ತದ ಒತ್ತಡವನ್ನು ಕಂಡುಹಿಡಿಯೋದು, ರಕ್ತದ ಒತ್ತಡವನ್ನು ಅನೈಚ್ಛಿಕ ಕ್ರಿಯೆಯನ್ನು ನಿಯಂತ್ರಿಸುವ ಹಿಮ್ಮೆದುಳಿನ ಭಾಗ ಅಂದ್ರೆ ಮೆಡುಲ್ಲಾ. ಪಾನ್ಸ್ ಏನ್ ಮಾಡ್ತೈತೆ ಅಂದ್ರೆ ಮುಖದ ಹಾವಭಾವವನ್ನು ನಮಗೆ ತೋರಿಸೋದು ಯಾವ್ದ್ರ ಮೂಲಕ ಅಂದ್ರೆ ಪಾನ್ಸ್ ಮೂಲಕ ಗೊತ್ತಾಗ್ತದೆ ನಮಗೆ. ಜೊತೆಗೆ ಆಹಾರ ಅಗಿಯುವಿಕೆ, ನಾವು ತಿನ್ನೋ ಆಹಾರ ಅಂತ ಎದ್ರ ಮೂಲಕ ನಮ್ಗೆ ಇದನ್ ಮಾಡ್ತಂದ್ರ ಪಾನ್ಸ್ ನಮ್ಗ ಇದನ್ ಮಾಡ್ತೈತಿ. ಜೊತೆ ನೆಕ್ಸ್ಟ್ ಅಣು ಮಸ್ತಿಷ್ಕ. ಅಣು ಮಸ್ತಿಷ್ಕ ಏನ್ ಮಾಡ್ತೈತಿ ಅಂತ ನೋಡಿದ್ರೆ ನಮ್ಮ ದೇಹವನ್ನ ನಿಯಂತ್ರಣ ಮಾಡ್ತೈತಿ. ಸಾಮಾನ್ಯವಾಗಿ ಯಾರಾದ್ರೂ ಆಲ್ಕೋಹಾಲ್ ಸೇವನೆ ಮಾಡಿದಾಗ ನೋಡ್ರಿ, ಅವ್ರು ಏನ್ ಮಾಡ ನಿಂತಲ್ಲೇ ನಿಲ್ಲಂಗಿಲ್ಲ. ಅಂತ ಸಂದರ್ಭದಲ್ಲಿ ನಮ್ಮ ದೇಹವನ್ನು ನಿಯಂತ್ರಣ ಮಾಡೋದು ಯಾವ್ದಂತ ಅಣು ಮಸ್ತಿಷ್ಕ. ಮಹಾಮಸ್ತಿಷ್ಕ ಏನ್ ಮಾಡ್ತೈತಿ ಅಂದ್ರೆ ಸ್ಮರಣೆ ಮಾಡ್ತೈತಿ. ಸ್ಮರಣೆ ಅಂದ್ರ ನಾವು ಓದಿದಂತ ವಿಷಯಗಳನ್ನ ಅಥವಾ ಯಾವ್ದೋ ಒಂದು ವಿಷಯಗಳನ್ನ ನಾವ್ ಏನ್ ಮಾಡ್ತೀವಿ, ಸ್ಮರಣೆ ಅಂದ್ರೆ ಅಲ್ಲಿ ಶೇಖರಣೆ ಮಾಡ್ತೀವಿ. ಜೊತೆಗೆ ಅವನ್ನ ನೆನಪಿನಲ್ಲಿ ಇಟ್ಕೊಂತ ಸಹಾಯ ಮಾಡೋದು ಯಾವ್ದಂದ್ರ ಮಹಾಮಸ್ತಿಷ್ಕ. ಹಾಗಾದ್ರೆ 32ನೇ ಪ್ರಶ್ನೆ ಸರಿಯಾದ ಉತ್ತರ ಆಪ್ಷನ್ ಬಿ ಮೆಡುಲ್ಲಾ. ಮುಂದಿನ ಪ್ರಶ್ನೆ 33ನೇ ಪ್ರಶ್ನೆ, ನೀರಿನಲ್ಲಿರುವ ಹೈಡ್ರೋಜನ್ ಮತ್ತು ಆಕ್ಸಿಜನ್ಗಳ ದ್ರವ್ಯರಾಶಿಯ ಅನುಪಾತ. ಇದು ಕೂಡ 2022ರ TETಯಲ್ಲಿ ಕೇಳಿದಂತ ಪ್ರಶ್ನೆ ಆಗೈತಿ ನೋಡ್ರಿ. ಹಾಗಾದ್ರೆ ಇಲ್ಲಿ ನೋಡ್ರಿ, ನೀರಿನಲ್ಲಿರುವ ಹೈಡ್ರೋಜನ್, ನೀರಿನಲ್ಲಿ ಇದನ್ನ ಬರೀ ಅಂದ್ರೆ ಏನಾಗುತ್ತೆ, H2O ಬರ್ತೀವಿ ಸಾಮಾನ್ಯವಾಗಿ. ಹಾಗಾದ್ರೆ ಇಲ್ಲಿ ಹೈಡ್ರೋಜನ್ ಮತ್ತು ಆಕ್ಸಿಜನ್ ದ್ರವ್ಯರಾಶಿ ಮತ್ತು ಅನುಪಾತಕ್ಕೆ ಡಿಫ್ರೆನ್ಸ್ ಐತಿ. ನೀರಿನಲ್ಲಿರುವ ಹೈಡ್ರೋಜನ್ ಮತ್ತು ಆಕ್ಸಿಜನ್ಗಳ ಅನುಪಾತ ಕೇಳಾಗ ಏನ್ ಮಾಡ್ತೀವಿ ನಾವು, ಅದಕ್ಕಿಂತ ಮುಂಚೆ ಆಪ್ಷನ್ ನೋಡೋಣ. Option A 2:1, option B 8:1, option C 1:2, option D 1:8. ನಾವು ಸಾಮಾನ್ಯವಾಗಿ ಏನು ಮಾಡ್ತೀವಿ, ನೀರಿನಲ್ಲಿರುವ ಹೈಡ್ರೋಜನ್ ಮತ್ತು ಆಕ್ಸಿಜನ್ ಅನುಪಾತ ಕೇಳಿ ಏನು ಮಾಡ್ತೀವಿ ನಾವು 2:1 ಅಂತ ಹಾಕ್ತೀವಿ. ಇದು ಸರಿ, ಯಾಕಂದ್ರೆ ಅನುಪಾತ ಕೇಳಿದಾಗ ಹಾಕ್ಬೋದು. ಹಾಗಾದ್ರೆ ಇದೇನು ಕೇಳಿದಾರೆ, ದ್ರವ್ಯರಾಶಿ ಅನುಪಾತ ಕೇಳ್ಯಾರ. ಅಂತ ಸಂದರ್ಭ ಆಪ್ಷನ್ ಎ 2:1 ಸರಿ ಆಗಂಗೆ ತಪ್ಪಾಗ್ತೈತಿ. ಯಾಕಂದ್ರೆ ದ್ರವ್ಯರಾಶಿ ಅನುಪಾತ ಕೇಳಿದಾಗ ಇಲ್ಲಿ ಏನಾಗ್ತೈತಿ, ನಾವು ಹೈಡ್ರೋಜನ್ದ ಅಟೋಮಿಕ್ ಮಾಸ್ ಎಷ್ಟೈತಿ ನೋಡ್ರಿ, 1 ಐತಿ. ಹಾಗಾದ್ರೆ ಇಲ್ಲಿ ಎಷ್ಟು ಅದಾವ, 2 ಅದಾವ. ಅಂದ್ರೆ 1 + 1 ಅಂದ್ರೆ 2 ಆಯ್ತು. ಅದೇ ಥರ ಆಕ್ಸಿಜನ್ದ 16, ಯಾಕಂದ್ರೆ ಪರಮಾಣು ಸಂಖ್ಯೆ ಎಂಟು ಅದ, ಅದ್ರ ಪರಮಾಣು ರಾಶಿ ಸಂಖ್ಯೆ 16 ಆಗ್ತೈತಿ. ಹಾಗಾಗಿ ಇದನ್ನ 16 ನೋಡ್ರಿ. 8 + 8 ಇದು ಮಾಡ್ಬೋದಲ್ಲ ನಾವು, 8 + 8 ಅಂದ್ರೆ 16 ಆಗ್ತದೆ ನೋಡ್ರಿ. 8 + 8 ಹೌದಾ? ಇಲ್ಲ ಅವು ಒಂದೇ ಐತೆ ಬಿಡ್ರಿ. ಅಂದ್ರೆ ಅದ್ರ ಏನಾಗ್ತೈತಿ, ಆಕ್ಸಿಜನ್ದ ಪರಮಾಣು ರಾಶಿ ಸಂಖ್ಯೆ ನೋಡಿದಾಗ ಎಷ್ಟಾಗ್ತೈತಿ, 16 ಬರ್ತೈತಿ. ಹೌದಾ? ಹಾಗಾದ್ರೆ ನೋಡಿ, 2 ಒಂದ್ಲೆ 2 ಎಂಟ್ಲೆ, ಹಾಗಾದ್ರೆ 1/8 ನಾವು ಅನುಪಾತಕ್ಕೆ ಬರೋ 1:8 ಆಗ್ತೈತಿ. ಹಾಗಾದ್ರೆ ನೀರಿನಲ್ಲಿರುವ ಹೈಡ್ರೋಜನ್ ಮತ್ತು ಆಕ್ಸಿಜನ್ಗಳ ದ್ರವ್ಯರಾಶಿಯ, ಇಲ್ಲಿ ವರ್ಡ್ ಐತಿ, ದ್ರವ್ಯರಾಶಿಯ ಅನುಪಾತ ಕೇಳಿದಾಗ option D 1:8 is the right answer. ನೀರಿನಲ್ಲಿರುವ ಹೈಡ್ರೋಜನ್ ಮತ್ತು ಆಕ್ಸಿಜನ್ಗಳ ಅನುಪಾತ, ಹೈಡ್ರೋಜನ್ ಮತ್ತು ಆಕ್ಸಿಜನ್ಗಳ ಅನುಪಾತ ರೇಷಿಯೋ ಕೇಳಿದಾಗ ಏನು ಮಾಡ್ಬೇಕು ನಾವು, ಕೇವಲ ರೇಷಿಯೋ ಕೇಳಿದಾಗ 2:1 ಬರಿತೀವಿ. ಅದರ ದ್ರವ್ಯರಾಶಿ ಕೇಳಿದಾಗ ಏನು ಮಾಡ್ತೀವಿ, 1:8 ಆಗುತ್ತೆ. ಇದೆಲ್ಲರಿಗೂ ಅರ್ಥ ಆಯ್ತು ಅನ್ಕೊಂಡಿದ್ದೀನಿ. 34ನೇ ಪ್ರಶ್ನೆ, ಗ್ಯಾನಿಮೇಡಾ ಇದು ಯಾವ ಗ್ರಹದ ಉಪಗ್ರಹವಾಗಿದೆ? Option A Shani, option B ಭೂಮಿ, ಆಪ್ಷನ್ ಸಿ ಗುರು, ಆಪ್ಷನ್ ಡಿ ಯುರೇನಸ್. ಹಾಗಾದ್ರೆ ಗ್ಯಾನಿಮೇಡಾ ಅನ್ನೋದು ಆಪ್ಷನ್ ಸಿ ಗುರು ಗ್ರಹದ ಉಪಗ್ರಹ ಆಗೈತೆ ಅಂತ ಹೇಳ್ಬೋದು. ಹಾಗಾದ್ರ ಗುರು ಗ್ರಹದ ಉಪಗ್ರಹ ನೋಡ್ರಿ, ಗ್ಯಾನಿಮೇಡಾ, ಅಯೋ, ಯುರೋಪಾ ಮತ್ತು ಕ್ಯಾಲಿಸ್ಟೋ ಅನ್ನೋದ 4 ಉಪಗ್ರಹ ಬರ್ತಾವ ಮುಖ್ಯವಾಗಿ. ನೆಕ್ಸ್ಟ್ ಶನಿ ಗ್ರಹದ ಉಪಗ್ರಹ ಯಾವ್ದಂತ ನೋಡೋದಾದ್ರೆ ಟೈಟಾನ್. ಟೈಟಾನ್ ಅನ್ನೋದ ಶನಿ ಗ್ರಹದ ಪ್ರಮುಖ ಉಪಗ್ರಹ ಅಂತ ಹೇಳ್ಬೋದು. ನೆಕ್ಸ್ಟ್ ಭೂಮಿಯ ಏಕೈಕ ಉಪಗ್ರಹ ಯಾವ್ದು? ಚಂದ್ರ. ನೆಕ್ಸ್ಟ್ ಅದೇ ತರ ಯುರೇನಸ್ದ ಒಬೆರಾನ್ ಮತ್ತು ಏರಿಯಾಲ್ ನೋಡ್ರಿ, ಏರಿಯಾಲ್ ಇದು ಕೂಡ ಯುರೇನಸ್ದ ಉಪಗ್ರಹ ಅಂತ ಹೇಳ್ಬೋದು. ಹಾಗಾದ್ರೆ ಗ್ಯಾನಿಮೇಡ್ ಅದು ಯಾವ ಗ್ರಹದ ಉಪಗ್ರಹ? ಆಪ್ಷನ್ ಸಿ ಗುರು ಗ್ರಹದ ಉಪಗ್ರಹವಾಗಿತ್ತು ಅಂತ ಹೇಳ್ಬೋದು. ಇದೆಲ್ಲರಿಗೂ ಅರ್ಥ ಆಯ್ತು ಅನ್ಕೊಂಡಿದ್ದೀನಿ. 35ನೇ ಪ್ರಶ್ನೆ, ರೈಬೋಫ್ಲೇವಿನ್ ಇದು ಯಾವ ಜೀವಸತ್ವದ ರಾಸಾಯನಿಕ ಹೆಸರಾಗಿದೆ? Option A vitamin B2, option B vitamin B1, option C vitamin K, option D vitamin C. ಹಾಗಾದ್ರೆ ರೈಬೋಫ್ಲೇವಿನ್ ಅನ್ನೋದು ಇದು ವಿಟಮಿನ್ B2 the ರಾಸಾಯನಿಕ ಹೆಸರು ಅಂತ ಹೇಳ್ಬೋದು. Option A is a right answer. ಹಾಗಾದ್ರೆ vitamin B1, vitamin K, vitamin C the ರಾಸಾಯನಿಕ ಹೆಸರು ಯಾವ್ದಂತ ನೋಡೋದಾದ್ರೆ vitamin B1 the thiamine. Thiamine ಅನ್ನೋದ ವಿಟಮಿನ್ B1 the ರಾಸಾಯನಿಕ ಹೆಸರು ಅಂತ ಹೇಳ್ಬೋದು. ನೆಕ್ಸ್ಟ್ ವಿಟಮಿನ್ ಕೆ the ಫಿಲ್ಲೋಕ್ವಿನೋನ್.
ಇದು ಕೂಡ ಎಕ್ಸಾಮ್ದಾಗ ಕೇಳುವಂತ ಚಾನ್ಸ್ ಐತಿ ನೋಡ್ರಿ. ಈಗಾಗಲೇ ಹಿಂದೆ ವಿಟಮಿನ್ ಡಿ ಕೇಳಿದ್ರು, ವಿಟಮಿನ್ ಡಿ the calciferol, vitamin C the ascorbic ಆಮ್ಲ, ಸಾರಿ ಅಸ್ಕಾರ್ಬಿಕ್ ಆಮ್ಲ ಅನ್ನೋದ ವಿಟಮಿನ್ ಸಿ the ರಾಸಾಯನಿಕ ಹೆಸರು ಅಂತ ಹೇಳ್ಬೋದು. ಹಾಗಾದ್ರೆ ರೈಬೋಫ್ಲೇವಿನ್ ಅನ್ನೋದ ವಿಟಮಿನ್ B2 the ರಾಸಾಯನಿಕ ಹೆಸರು. Option A is right answer. ಮುಂದಿನ ಪ್ರಶ್ನೆ 36ನೇ ಪ್ರಶ್ನೆ, ಕಾಂತಕ್ಷೇತ್ರ ಮ್ಯಾಗ್ನೆಟಿಕ್ ಫೀಲ್ಡ್ ಮತ್ತು ಮ್ಯಾಗ್ನೆಟಿಕ್ ಫ್ಲಕ್ಸ್ ನ SI ಮಾನಗಳನ್ನ ಕ್ರಮವಾಗಿ ಗುರುತಿಸಿ ಅಂತ ಹೇಳ್ಯಾರ. ಆಪ್ಷನ್ ಎ ವೆಬರ್ ಮತ್ತು ಕೂಲಂ, ಆಪ್ಷನ್ ಬಿ ಟೆಸ್ಲಾ ಮತ್ತು ವೆಬರ್, ಆಪ್ಷನ್ ಸಿ ವ್ಯಾಟ್ ಮತ್ತು ಓಮ್, ಆಪ್ಷನ್ ಡಿ ಟೆಸ್ಲಾ ಮತ್ತು ವೋಲ್ಟ್. ಹಾಗಾದ್ರೆ ಕಾಂತಕ್ಷೇತ್ರ ಅಂದ್ರೆ ಮ್ಯಾಗ್ನೆಟಿಕ್ ಫೀಲ್ಡ್ ಮತ್ತು ಮ್ಯಾಗ್ನೆಟಿಕ್ ಫ್ಲಕ್ಸ್ ನ SI ಮಾನಗಳ ಯಾವ್ದಂತ ಕ್ರಮವಾಗಿ ಜೋಡಿಸಂದ್ರೆ ಕಾಂತಕ್ಷೇತ್ರದ ಇದು ನೋಡ್ರಿ, option B is a right answer. ಕಾಂತಕ್ಷೇತ್ರದ Tesla, magnetic flux the Weber. ಹೌದಾ? ಹಾಗಾದ್ರ ಇಲ್ಲಿ ನೋಡ್ರಿ, ಕೂಲಂ ಅನ್ನೋದ ವಿದ್ಯುತ್ ಆವೇಶ, ವಿದ್ಯುತ್ ಆವೇಶದ SI ಮಾನ ಯಾವ್ದಂತ ಕೇಳಿದ್ರ ಕೂಲಂ. ಹೌದಾ? ನೆಕ್ಸ್ಟ್ ವ್ಯಾಟ್ ಇದು ಸಾಮರ್ಥ್ಯದ SI ಮಾನ, ಸಾಮರ್ಥ್ಯ ಅಂದ್ರೆ ಪವರ್, ಇದು SI ಮಾನ ವ್ಯಾಟ್. ಓಮ್ದ ವಿದ್ಯುತ್ ರೋಧ, ವಿದ್ಯುತ್ ರೋಧದ SI ಮಾನ ಯಾವ್ದ? ಓಮ್. ನೆಕ್ಸ್ಟ್ ವೋಲ್ಟ್ ಅನ್ನೋದ ವಿಭವಾಂತರ, ವಿಭವಾಂತರದ SI ಮಾನ ಯಾವ್ದಂದ್ರ ವಿಭವಾಂತರ ವೋಲ್ಟ್. ಹೌದಾ? 36ನೇ ಪ್ರಶ್ನೆ ಸರಿಯಾದ ಉತ್ತರ ಟೆಸ್ಲಾ ಮತ್ತು ವೆಬರ್. ಮುಂದಿನ ಪ್ರಶ್ನೆ 37ನೇ ಪ್ರಶ್ನೆ, ಭೂಮಿಯ ಮೇಲೆ ಒಂದು ವಸ್ತು 60 ನ್ಯೂಟನ್ ತೂಗುತ್ತದೆ, ಅದೇ ಚಂದ್ರನ ಮೇಲೆ ಅದರ ತೂಕ ಎಷ್ಟಿದೆ? ಇದು ಕೂಡ ಈ ಹಿಂದೆ ಕೇಳಿದಂತ ಪ್ರಶ್ನೆ ನೋಡಿ, 2022 I think, 22 ಅವ್ರ 21ರ ಕೇಳಿದಾರ ನೋಡ್ರಿ ಈ ಪ್ರಶ್ನೆ. ಹೌದಾ? ಹಾಗಾದ್ರ ಯಾವುದೋ ಒಂದು ವಸ್ತು ಭೂಮಿ ಮೇಲೆ 60 ನ್ಯೂಟನ್ ತೂಗತೈತಿ, ಅದೇ ವಸ್ತು ಚಂದ್ರನ ಮೇಲೆ ಎಷ್ಟು ತೂಗ್ತೈತಿ ಅಂತ ನಮಗೆ ಕೇಳಿದಾರ. ಹಾಗಾದ್ರೆ ಇದಕ್ಕೆ ಫಾರ್ಮುಲಾ ಐತಿ ನೋಡ್ರಿ. Option A 1.667 newton, option B 60 newton, option C 6 newton, option D 10 newton. ಇದರ ಸರಿಯಾದ ಉತ್ತರ ಆಪ್ಷನ್ ಡಿ 10 ನ್ಯೂಟನ್. ಹೌದಾ? ಅದ ಹೆಂಗಂತ ನೋಡಿದ್ರ ಸೂತ್ರ ಐತಿ ನೋಡ್ರಿ, ಚಂದ್ರನ ಮೇಲ್ಮೈ ಮೇಲೆ ವಸ್ತುವಿನ ತೂಕ ಈಕ್ವಲ್ ಟು ಇದಕ್ಕೆ ಸಮ ಇರ್ತೈತಿ ಅಂದ್ರೆ ನೋಡೋದಾದ್ರ 1/6 ಇಂಟು ಭೂಮಿಯ ಮೇಲಿನ ವಸ್ತುವಿನ ತೂಕಕ್ಕ ಸಮ ಇರ್ತೈತಿ ನೋಡ್ರಿ. ಹೌದಾ? ಅಂದ್ರ ಚಂದ್ರನ ಮೇಲಿನ ಯಾವ್ದೋ ಒಂದು ವಸ್ತುವಿನಿಂದ ಭೂಮಿಯ ಆರನೇ ಭಾಗದಷ್ಟು ಒಂದ್ ಹಂಗೇನೋ ಇರ್ತೈತಿ. ಹೌದಾ? 1/6 ಭೂಮಿ ಮೇಲೆ ಎಷ್ಟೈತಿ ಆ ವಸ್ತು? 60 ನ್ಯೂಟನ್ ತೂಗತೈತಿ. ಹೌದಾ? ಹಾಗಾದ್ರೆ 6 1 6 1 6 0, ಉತ್ತರ ಎಷ್ಟು ಬರುತ್ತೆ? 10 newton. Option D is right answer. ಹಾಗಾದ್ರೆ ಇದೆಲ್ಲರಿಗೂ ಅರ್ಥ ಆಯ್ತು ಅನ್ಕೊಂಡಿದ್ದೀನಿ. ಮುಂದಿನ ಪ್ರಶ್ನೆ 38ನೇ ಪ್ರಶ್ನೆ, ಮಾನವನ ದೇಹದ ಅತ್ಯಂತ ದೊಡ್ಡ ಗ್ರಂಥಿ ಯಾವುದು? ಆಪ್ಷನ್ ಎ ಪಿನಿಯಲ್ ಗ್ರಂಥಿ, ಆಪ್ಷನ್ ಬಿ ಪಿಟ್ಯುಟರಿ ಗ್ರಂಥಿ, ಆಪ್ಷನ್ ಸಿ ಯಕೃತ ಲಿವರ್, ಆಪ್ಷನ್ ಡಿ ಮೇದೋಜೀರಕ ಗ್ರಂಥಿ. ಹೌದಾ? ಹಾಗಾದ್ರೆ ಮಾನವನ ದೇಹದ ಅತ್ಯಂತ ದೊಡ್ಡ ಗ್ರಂಥಿ ಯಾವ್ದು ಅಂತ ನೋಡೋದಾದ್ರೆ ಆಪ್ಷನ್ ಸಿ ಯಕೃತ ಅಥವಾ ಲಿವರ್ ಅಂತಾರೆ. ಇದ ಮಾನವನ ದೇಹದ ಕಂಡು ಬರುವಂತ ಅತ್ಯಂತ ದೊಡ್ಡ ಗ್ರಂಥಿ ಅಂತ ಹೇಳ್ಬೋದು. ಹಾಗಾದ್ರೆ ಅತ್ಯಂತ ಚಿಕ್ಕ ಗ್ರಂಥಿ ಯಾವ್ದು ಅಂತ ನೋಡೋದಾದ್ರೆ ಪಿನಿಯಲ್ ಅನ್ನೋದು ಅತ್ಯಂತ ಮಾನವ ದೇಹದಲ್ಲಿ ಕಂಡುಬರುವ ಅತ್ಯಂತ ಚಿಕ್ಕ ಗ್ರಂಥಿ ಯಾವ್ದು ಅಂದ್ರೆ ಪಿನಿಯಲ್. ಹೌದಾ? ಪಿಟ್ಯುಟರಿ ಗ್ರಂಥಿ ಏನಂತ ಕರೀತಾರೆ ಅಂದ್ರೆ ಮಾಸ್ಟರ್ ಆಫ್ ಮಾಸ್ಟರ್ ಗ್ಲ್ಯಾಂಡ್ ಅಂತ ಕರೀತಾರೆ ನೋಡ್ರಿ. ಮಾಸ್ಟರ್ ಗ್ರಂಥಿ ಅಂತ ಕರೀತಾರೆ. ನಮ್ಮ ದೇಹವನ್ನ ನಿಯಂತ್ರಣ ಮಾಡ್ತೈತಿ. ನೆಕ್ಸ್ಟ್ ಮೆದೋಜೀರಕ ಗ್ರಂಥಿ ಏನಂತ ಕರೀತಾರೆ ಅಂದ್ರೆ ಮಿಶ್ರ ಗ್ರಂಥಿ. ಮಾನವ ದೇಹದಲ್ಲಿ ಕಂಡುಬರುವಂತ ಮಿಶ್ರ ಗ್ರಂಥಿ ಯಾವ್ದು ಅಂತ ಕೇಳಿದ್ರೆ ಮೆದೋಜೀರಕ ಗ್ರಂಥಿ. ಹಾಗಾದ್ರೆ ಮಾನವ ದೇಹದ ಅತ್ಯಂತ ದೊಡ್ಡ ಗ್ರಂಥಿ ಯಾವ್ದಂದ್ರೆ ಯಕೃತ, ಲಿವರ್ ಅಂತ ಹೇಳ್ಬೋದು. ಮುಂದಿನ ಪ್ರಶ್ನೆ 39ನೇ ಪ್ರಶ್ನೆ, ಪಾಲಕ್ ಸೊಪ್ಪಿನಲ್ಲಿರುವ ಆಮ್ಲ ಯಾವುದು? ಇದು 2023ರ TET ಕೇಳಿದಾರೆ ನೋಡ್ರಿ. ನೋಡ್ರಿ, ಆಪ್ಷನ್ ಎ ಯೂರಿಕ್ ಆಮ್ಲ, ಆಪ್ಷನ್ ಬಿ ಟಾರ್ಟರಿಕ್ ಆಮ್ಲ, ಆಪ್ಷನ್ ಸಿ ಫಾರ್ಮಿಕ್ ಆಮ್ಲ, ಆಪ್ಷನ್ ಡಿ ಆಕ್ಸಾಲಿಕ್ ಆಮ್ಲ. ಹಾಗಾದ್ರೆ ಪಾಲಕ್ ಸೊಪ್ಪಿನಾಗ ಯಾವ ಆಮ್ಲ ಕಂಡು ಬರ್ತೈತೆ ಅಂತ ನೋಡಿದ್ರೆ ಆಪ್ಷನ್ ಡಿ ಆಕ್ಸಾಲಿಕ್ ಆಮ್ಲ. Option D is the right answer. ಹಾಗಾದ್ರೆ ಯೂರಿಕ್ ಆಮ್ಲ, ಟಾರ್ಟಾರಿಕ್ ಆಮ್ಲ ಮತ್ತು ಫಾರ್ಮಿಕ್ ಆಮ್ಲ ಎಲ್ಲೆಲ್ಲಿ ಕಂಡು ಬರ್ತಾವ ಅಂತ ನೋಡಿದ್ರೆ ಯೂರಿಕ್ ಆಮ್ಲ ಕಂಡು ಬರೋದು ಮೂತ್ರದಾಗ ನೋಡ್ರಿ. ಮೂತ್ರದಾಗ ಕಂಡು ಬರುವಂತ ಆಮ್ಲ ಯಾವ್ದು ಕೇಳ್ಬೋದು ಮುಂದೆ ಮುಂಬರುವ ಎಕ್ಸಾಮ್ ಅಲ್ಲಿ. ಯೂರಿಕ್ ಆಮ್ಲ. ಟಾರ್ಟರಿಕ್ ಆಮ್ಲ ಹುಣಸೆ ಹಣ್ಣು ಅಥವಾ ನೆಕ್ಸ್ಟ್ ಮಾವು ಮತ್ತು ದ್ರಾಕ್ಷಿದಾಗ ಕೂಡ ಏನಾಗ್ತದೆ ಟಾರ್ಟರಿಕ್ ಆಮ್ಲ ಕಂಡು ಬರ್ತೈತಿ. ಫಾರ್ಮಿಕ್ ಆಮ್ಲ ಎಲ್ಲಿ ಕಂಡು ಬರ್ತೈತಿ ಅಂತ ನೋಡಿದ್ರೆ ಇರುವೆ ಕಚ್ಚಿದಾಗ ನೋಡಿ. ಸಾಮಾನ್ಯವಾಗಿ ಇರುವೆ ಕಚ್ಚಿದಾಗ ಯಾವ ಆಮ್ಲ ಬಿಡುಗಡೆ ಆಕೈತಿ ಅಂತ ನೋಡಿದ್ರೆ ಫಾರ್ಮಿಕ್ ಆಮ್ಲ. ಇದು ಕೂಡ ಹಿಂದೆ ಎಕ್ಸಾಮ್ದಾಗ ಕೇಳಿದಾರೆ. ಹಾಗಾದ್ರೆ ಪಾಲಕ್ ಸೊಪ್ಪಿನಲ್ಲಿರುವ ಆಮ್ಲ ಯಾವ್ದು? ಆಕ್ಸಾಲಿಕ್ ಆಮ್ಲ. ಮುಂದಿನ ಪ್ರಶ್ನೆ 40ನೇ ಪ್ರಶ್ನೆ, ಖಾರಿಫ್ ಬೆಳೆಗಳನ್ನು ಯಾವಾಗ ಬೆಳೆಯುತ್ತಾರೆ? ಆಪ್ಷನ್ ಎ ಚಳಿಗಾಲ, ಆಪ್ಷನ್ ಬಿ ಮಳೆಗಾಲ, ಆಪ್ಷನ್ ಸಿ ಬೇಸಿಗೆಕಾಲ, ಆಪ್ಷನ್ ಡಿ ಯಾವುದಲ್ಲ. ಹಾಗಾದ್ರೆ ಸಾಮಾನ್ಯವಾಗಿ ಖಾರಿಫ್ ಬೆಳೆಗಳನ್ನ ಯಾವಾಗ ಬೆಳಿತಾರಂದ್ರೆ, ಖಾರಿಫ್ ಬೆಳೆ ಅಂದ್ರೆ ಏನಂತ ನೋಡಿದ್ರೆ ಮಳೆಗಾಲದಲ್ಲಿ ಬಿತ್ತನೆ ಮಾಡುವಂತ ಬೆಳೆಗಳನ್ನ ನಾವು ಸಾಮಾನ್ಯವಾಗಿ ಖಾರಿಫ್ ಬೆಳೆ ಅಂತೇವೆ. ಇವನ್ನ ಯಾವಾಗ ಬೆಳಿತಾರಂದ್ರೆ ಜೂನ್ದಿಂದ ಸೆಪ್ಟೆಂಬರ್ ವರೆಗೂ ಬೆಳಿತಾರ ನೋಡ್ರಿ. ಉದಾಹರಣೆ ಯಾವ್ದಂದ್ರ ಭತ್ತ, ಜೋಳ, ಸೋಯಾಬೀನ್ ಇವೆಲ್ಲ ಏನ್ ಮಾಡ್ತಾರಂದ್ರ ನೆಲಗಡಲೆ ಅಂತ ಹೇಳ್ಬೋದು. ಹತ್ತಿ ಇವನ್ನೆಲ್ಲ ನಾವ್ ಏನ್ ಮಾಡ್ತೀವಿ, ಮಳೆಗಾಲದಾಗ ಬೆಳಿತೀವಿ. ಹಾಗಾದ್ರೆ ಖಾರಿಫ್ ಬೆಳೆಗಳನ್ನ ಸಾಮಾನ್ಯವಾಗಿ ಯಾವಾಗ ಬೆಳಿತಾರ ಅಂತ ನೋಡಿದ್ರೆ option B is the right answer. ಏನ ಭತ್ತ ಅದೆಲ್ಲ ಬೆಳಿತಾರ ನೋಡಿ, ಭತ್ತ, ಹತ್ತಿ ಇವನ್ನೆಲ್ಲ ಏನ್ ಮಾಡ್ತಾರೆ ಇಲ್ಲಿ ಬೆಳಿತಾರ. ನೆಕ್ಸ್ಟ್ ಚಳಿಗಾಲದಲ್ಲಿ ಬೆಳೆಯುವಂತ ಬೆಳೆಗಳನ್ನ ಏನಂತೀವಿ ನಾವು? ರಬಿ ಬೆಳೆಗಳು ಅಂತೀವಿ. ಹೌದಾ? ರಬಿ ಬೆಳೆ ಇಲ್ಲಿ ಯಾವ್ಯಾವ ಬೆಳಿತಾರ ಅಂದ್ರೆ ನೋಡ್ರಿ, ಗೋಧಿ, ಕಡಲೆ, ಇದು ಗೋಧಿ, ಕಡಲೆ, ಬಟಾಣಿ, ಕಡಲೆ, ಬಟಾಣಿ ಇವನ್ನೆಲ್ಲ ಬೆಳಿತಾರ. ಹೌದಾ? ಹಾಗಾದ್ರ ರಾಬಿ ಬೆಳೆ ಅಂದ್ರ ಚಳಿಗಾಲದಲ್ಲಿ ಬೆಳೆಯುವಂತ ಬೆಳೆಗಳನ್ನ ರಬಿ ಬೆಳೆಗಳು ಅಂತಾರ. ಮಳೆಗಾಲದಲ್ಲಿ ಬೆಳೆಯುವಂತ ಬೆಳೆಗಳನ್ನ ಖಾರಿಫ್ ಬೆಳೆಗಳು ಅಂತಾರ. ಇದು ನಿಮ್ಗೆ ಅರ್ಥ ಆಯ್ತು ಅನ್ಕೊಂಡಿದೀನಿ. ಮುಂದಿನ ಪ್ರಶ್ನೆ 41ನೇ ಪ್ರಶ್ನೆ, ನ್ಯಾಪ್ತಲಿನ್ ಗುಳಿಗೆಯನ್ನು ತಯಾರಿಸಲು ಬಳಸುವ ರಾಸಾಯನಿಕ ಯಾವುದು? ಇದು 2023ರ TET ಕೇಳಿದಂತ ಪ್ರಶ್ನೆ ಆಗಿದ್ದು ನೋಡ್ರಿ. ಆಪ್ಷನ್ ಎ ಕಲ್ಲಿದ್ದಲು ಡಾಂಬರ, option B coke, option C ಕಲ್ಲಿದ್ದಲು ಅನಿಲ, ಆಪ್ಷನ್ ಡಿ ಅಂತ್ರಾಸೈಟ್. ಹಾಗಾದ್ರೆ ನ್ಯಾಪ್ತಲಿನ್ ಗುಳಿಗೆಯನ್ನು ತಯಾರಿಸಲು ಬಳಸುವಂತ ರಾಸಾಯನಿಕ ಯಾವುದು ಅಂತ ನೋಡಿದ್ರೆ ಆಪ್ಷನ್ ಎ ಕಲ್ಲಿದ್ದಲು ಡಾಂಬರ. Option A is the right answer. ಹಾಗಾದ್ರೆ ಕೋಕ್, ಕಲ್ಲಿದ್ದಲು ಅನಿಲ ಮತ್ತು ಅಂತ್ರಾಸೈಟ್ ಇವೆಲ್ಲ ಕಲ್ಲಿದ್ದಿನ ವಿಧಗಳು ಅಂತ ಹೇಳ್ಬೋದು. ಹೌದಾ? ಮುಂದಿನ ಪ್ರಶ್ನೆ 42ನೇ ಪ್ರಶ್ನೆ, ಟೈಫಾಯ್ಡ್ ಮತ್ತು ಟೈಫಾಯ್ಡ್ ಮತ್ತು ಕ್ಷಯ ರೋಗಗಳು ಯಾವುದರಿಂದ ಉಂಟಾಗುತ್ತವೆ? ಹೌದಾ? Option A virus, option B protozoa, option C ಶೈವಲಗಳು, option D bacteria. ಹಾಗಾದ್ರೆ ಟೈಫಾಯ್ಡ್ ಮತ್ತು ಕ್ಷಯ ರೋಗಗಳಂದ್ರೆ TB ರೋಗಗಳು ಯಾವುದರಿಂದ ಉಂಟಾಗ್ತಾವ ಅಂತ ನೋಡಿದ್ರೆ ಆಪ್ಷನ್ ಡಿ ಬ್ಯಾಕ್ಟೀರಿಯಾದಿಂದ ಉಂಟಾಗ್ತಾವ. Option D is the right answer. ಹಾಗಾದ್ರೆ ವೈರಸ್ನಿಂದ ಬರುವಂಥ ರೋಗ, ಪ್ರೋಟೋಸೋದಿಂದ ಬರುವಂಥ ರೋಗ ಯಾವ್ಯಾವ ಅಂತ ನೋಡೋದಾದ್ರೆ ನೋಡ್ರಿ, ವೈರಸ್ಸಿಂದ ಸಾಮಾನ್ಯವಾಗಿ ನೋಡ್ರಿ ಶೀತ ಅಂದ್ರೆ ಸಾಮಾನ್ಯವಾಗಿ ನೆಗಡಿ ಆಕೈತಿ. ಶೀತ, ಪೋಲಿಯೋ ಕೂಡ ಒಂದು ವೈರಸ್ನಿಂದನೇ ಬರ್ತೇವೆ ನಾವು. ಪೋಲಿಯೋ, ನೆಕ್ಸ್ಟ್ ಸೀತಾಳೆ ಸಿಡುಬು, ಸೀತಾಳೆ ಸಿಡುಬು ಇವು ವೈರಸ್ಸಿಂದ ಬರುವಂಥ ರೋಗಗಳು. ಪ್ರೋಟೋಜೋವಾದಿಂದ ಯಾವ್ಯಾವ ಬರ್ತಾವ ಅಂದ್ರೆ ಬೇದಿ ನೋಡ್ರಿ, ವಾಂತಿ ಬೇದಿ ಅಂತಾರ, ಬೇದಿ ಮತ್ತು ಮಲೇರಿಯಾ ಇವ ಪ್ರೋಟೋಜೋವಾದಿಂದ ಬರ್ತಾವ. ಹಾಗಾದ್ರೆ ಶೈವಲಕ್ಕೆ ಉದಾಹರಣೆ ನೋಡೋದಾದ್ರೆ ಸ್ಪೈರೋಗೈರಾ ನೋಡ್ರಿ, ಸ್ಪೈರೋಗೈರಾ ಇದು ಶೈವಲಕ ಉದಾಹರಣೆ ಅಂತ ಹೇಳ್ಬೋದು. ಬ್ಯಾಕ್ಟೀರಿಯಾದಿಂದ ಟೈಫಾಯ್ಡ್ ಮತ್ತು ಕ್ಷಯರೋಗಗಳ ಬರ್ತಾವ. 42ನೇ ಪ್ರಶ್ನೆಗೆ ಅರ್ಥ ಆಯ್ತು ಅನ್ಕೊಂಡಿದ್ದೀನಿ. ಮುಂದಿನ ಪ್ರಶ್ನೆ 43ನೇ ಪ್ರಶ್ನೆ, ಉಷ್ಣದ SI ಮಾನ ಯಾವುದು? ಅಂದ್ರೆ ಉಷ್ಣದ ಅಂತಾರಾಷ್ಟ್ರೀಯ ಮಾನ ಯಾವ್ದಂತ ನೋಡಿದ್ರೆ ಉಷ್ಣವನ್ನು ಯಾವ್ದ್ರ ಮೂಲಕ ಅಳತೆ ಮಾಡ್ತಂತ ನೋಡಿದ್ರೆ option A joule, option B kelvin, option C Celsius, option D Fahrenheit. ಉಷ್ಣವನ್ನು ಯಾವ್ದ್ರ ಮೂಲಕ ಅಳತೆ ಮಾಡ್ತೀವಿ ಅಂದ್ರೆ ಆಪ್ಷನ್ ಎ ಜೌಲ್ ಮೂಲಕ ಅಳತೆ ಮಾಡ್ತೀವಿ. ಹಾಗಾದ್ರೆ ತಾಪವನ್ನು ಯಾವ್ದ್ರ ಮೂಲಕ ಅಳತೆ ಮಾಡ್ತೇವೆ? ಕೆಲ್ವಿನ್. ತಾಪವನ್ನು ಅಳತೆ ಮಾಡೋದು ಕೆಲ್ವಿನ್. ತಾಪ ಸಾರಿ ಕೆಲ್ವಿನ್, ಸೆಲ್ಸಿಯಸ್, ಫ್ಯಾರನ್ಹೀಟ್ ಇವೆಲ್ಲ ತಾಪ ಮಾಪಕಗಳು. ತಾಪವನ್ನು ಅಳತೆ ಮಾಡ್ತೀವಿ ನೋಡಿ ನಾವು ಇದ್ರ ಮೂಲಕ, ಎಲ್ಲದ್ರ ಮೂಲಕ ತಾಪ ಮಾಪಕಗಳು ಅಂತ ಹೇಳ್ತೀವಿ. ಇದನ್ನಲ್ಲಿ ಏನು ಕೆಲ್ವಿನ್ನಿಂದ ಸೆಲ್ಸಿಯಸ್ಗೆ, ಸೆಲ್ಸಿಯಸ್ನ ಫ್ಯಾರನ್ಹೀಟ್ಗೆ ಪರಿವರ್ತನೆ ಮಾಡ್ತೀವಿ. ನೆಕ್ಸ್ಟ್ 43ನೇ ಪ್ರಶ್ನೆ ಸರಿಯಾದ ಉತ್ತರ ಜೌಲ್. 44ನೇ ಪ್ರಶ್ನೆ, ಕೆಳಗಿನ ಹೇಳಿಕೆಯಲ್ಲಿ ಜಿ ಮತ್ತು ಜಿಗೆ ಸಂಬಂಧಿಸಿದ ಗ್ರಾವಿಟಿ ಮತ್ತು ವಿಶ್ವವ್ಯಾಪಿ ಗುರುತ್ವ ಸ್ಥಿರಾಂಕಕ್ಕೆ ಸಂಬಂಧಿಸಿದ ಸರಿಯಾದ ಹೇಳಿಕೆಯನ್ನು ಗುರುತಿಸಿ ಅಂತ ಹೇಳಿದಾರೆ. ಇದು 2021ರ TETಲಿ ಕೇಳಿದಂಥ ಪ್ರಶ್ನೆ ಆಗೈತೆ ನೋಡ್ರಿ. ಆಪ್ಷನ್ ಎ ಜಿ ಸ್ಥಿರವಾಗಿರುತ್ತದೆ, ನೆಕ್ಸ್ಟ್ ಜಿ ಬದಲಾಗುತ್ತದೆ, ಬಿ ಆಪ್ಷನ್ ಜಿ ಸ್ಥಿರವಾಗಿರುತ್ತದೆ, ಜಿ ಬದಲಾಗುತ್ತದೆ, ಆಪ್ಷನ್ ಸಿ ಜಿ ಮತ್ತು ಜಿ ಎರಡು ಸ್ಥಿರ, ಆಪ್ಷನ್ ಡಿ ಜಿ ಮತ್ತು ಜಿ ಎರಡು ಬದಲಾಗ್ತವೆ ಅಂತ ಹೇಳಿದಾರೆ. ಹಾಗಾದ್ರೆ ಇದಕ್ಕೆ ಸರಿಯಾದ ಉತ್ತರ ಯಾವ್ದಂತ ನೋಡೋದಾದ್ರೆ ನೋಡ್ರಿ, ವಿಶ್ವವ್ಯಾಪಿ ಗುರುತ್ವ ಸ್ಥಿರಾಂಕ ಜಿ ಅನ್ನೋದ ವಿಶ್ವವ್ಯಾಪಿ ಗುರುತ್ವ ಸ್ಥಿರಾಂಕ ಇದು. ಇದ ನೋಡ್ರಿ ವಿಶ್ವವ್ಯಾಪಿ ಗುರುತ್ವ ಸ್ಥಿರಾಂಕ ಇದು ಭೂಮಿ ಮೇಲೆ ಅಳತೆ ಮಾಡ್ರಿ, ನೆಕ್ಸ್ಟ್ ಆಕಾಶದಾಗ ಅಳತೆ ಮಾಡ್ರಿ, ಇದರ ತೂಕ ಏನಾಗ್ತೈತಿ? ಸೇಮ್ ಇರ್ತೈತಿ. ಇದೇನಾಗ್ತೈತಿ? ಎಲ್ಲ ಕಡೆ ಸ್ಥಿರ, ಸಮ ಅಥವಾ ಸ್ಥಿರ ಇರ್ತೈತಿ. ಅದ ಈ ಜಿ ಅನ್ನೋದೇನ ಗ್ರಾವಿಟಿ ಇದು, ಹೌದಾ? ಗುರುತ್ವ ಅನ್ನೋದು ಇದು ಇದೇನ್ ಮಾಡ್ತೈತಿ ಅಂದ್ರ ಇದು ಸ್ಥಳದಿಂದ ಸ್ಥಳಕ್ಕೆ ಏನಾಗ್ತೈತಿ? ಬದಲಾಗ್ತೈತಿ. ಇದ ಒಂದ್ ಕಡೆ ಫಿಕ್ಸ್ ಇರುವುದಿಲ್ಲ, ಬದಲಾವಣೆ ಆಗ್ತೈತಿ. ಇಲ್ಲಿ ಆಕಾಶದಾಗ ಅಳತೆ ಮಾಡಬೇಕು, ಭೂಮಿ ಮೇಲೆ ಯಾವ್ದು ನೋಡ್ರಿ, ಆಗಲೇ ಒಂದು ಪ್ರಶ್ನೆ ಐತೆ, ಯಾವ್ದೋ ಒಂದು ವಸ್ತು ಭೂಮಿ ಮೇಲೆ ಅಳತೆ ಮಾಡಿದಾಗ ಒಂದು 60 ನ್ಯೂಟನ್ ಇತ್ತು, ಅದ ಚಂದ್ರನ ಮೇಲೆ ಅಳತೆ ಮಾಡಿದಾಗ 10 ನ್ಯೂಟನ್ ಬರುತ್ತೆ. ಹಾಗಾದ್ರೆ ಗುರುತ್ವ ಏನಾಗುತ್ತೆ? ಅದ್ರ ಬೇರೆ ಬೇರೆ ಚೇಂಜ್ ಆಗತೈತಿ. ಆದ್ರೆ ಈ ಜಿ ಅನ್ನೋದು, ಕ್ಯಾಪಿಟಲ್ ಜಿ ಅನ್ನೋದು ಏನಾಗ್ತದೆ? ವಿಶ್ವವ್ಯಾಪಿ ಗುರುತ್ವ ಸ್ಥಿರಾಂಕ ಇರೋದ್ರಿಂದ ಇದು ಎಲ್ಲಾ ಸ್ಥಳಗಳಲ್ಲಿ ಏನಾಗ್ತದೆ? ಸೇಮ್ ಇರ್ತೈತಿ. ಈ ಜಿನ ಬದಲಾವಣೆ ಆಕೈತಿ. ಹಾಗಾದ್ರೆ ಆಪ್ಷನ್ ಎ ಜಿ ಇದ ಕ್ಯಾಪಿಟಲ್ ಜಿ ಇದು ಸ್ಥಿರವಾಗಿರ್ತದೆ, ಸ್ಮಾಲ್ ಜಿ ಬದಲಾಗ್ತದೆ. Option A is right answer. ಇದೆಲ್ಲರಿಗೂ ಅರ್ಥ ಆಯ್ತು ಅನ್ಕೊಂಡಿದ್ದೀನಿ. ಮುಂದಿನ ಪ್ರಶ್ನೆ 45ನೇ ಪ್ರಶ್ನೆ, ಇಲೆಕ್ಟ್ರಾನ್ಗಳನ್ನು ಕಂಡುಹಿಡಿದ ವಿಜ್ಞಾನಿ ಯಾರು? Option A Rutherford, option B James Chadwick, option C Goldstein, option D J J Thomson. ಹಾಗಾದ್ರೆ ಇದಕ್ಕೆ ಸರಿಯಾದ ಉತ್ತರ J J Thomson. Option D is a right answer. ಹಾಗಾದ್ರೆ ಇನ್ನುಳಿದವ್ರು ಏನೇನು ಕಂಡುಹಿಡಿದ ಅಂತ ನೋಡಿದ್ರೆ, ರುದರ್ಫೋರ್ಡ್ ಕಂಡುಹಿಡಿದದ್ದು ಪ್ರೋಟಾನ್. ಪ್ರೋಟಾನ್ ಅನ್ನು ಕಂಡುಹಿಡಿದವ್ರು ಯಾರಂತ ಮುಂದೆ ಎಕ್ಸಾಮ್ದಾಗ ಕೇಳ್ಬೋದು. Next James Chadwick neutron ಕಂಡುಹಿಡಿದವರು, neutron ಕಂಡುಹಿಡಿದವರು ಜೇಮ್ಸ್ ಚಾಡ್ವಿಕ್. ಗೋಲ್ಡ್ಸ್ಟೀನ್ ಏನು ಕಂಡ ಆನೋಡ್ ಅನ್ನು ಕಂಡುಹಿಡಿದವರು ಗೋಲ್ಡ್ಸ್ಟೀನ್ ಕಂಡುಹಿಡಿದವರು. ಹಾಗಾದ್ರೆ ಇಲ್ಲಿವರೆಗೂ 15 ಪ್ರಶ್ನೆನ ಡಿಸ್ಕಸ್ ಮಾಡಿದ್ದೀನಿ. ಯಾರೆಲ್ಲ ವಿಡಿಯೋನ ಫಸ್ಟ್ ಟೈಮ್ ವಾಚ್ ಮಾಡ್ತಿದ್ದಾರೆ, ಈ ವಿಡಿಯೋ ನಿಮಗೆ ಇಷ್ಟ ಅನಿಸಿದ್ರೆ ಲೈಕ್ ಮಾಡಿ. ಸಾಧ್ಯ ಆದಷ್ಟು ಯಾರೆಲ್ಲ TETಗೆ ಪ್ರಿಪೇರ್ ಆಗ್ತಾರೆ ಅವ್ರಿಗೆ ವಿಡಿಯೋನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.